ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಆಗೋದಿಲ್ಲ. ಇಷ್ಟು ಸ್ಪೂನ್ಸ್ ನಮ್ಮ ಮನೇಲಿ ಇರೋದು ನಾಲ್ಕೇ ಜನ, ಆದರೆ ಇಷ್ಟು ಸ್ಪೂನ್ಸ್, ವೆರೈಟಿ ವೆರೈಟಿ ಸ್ಪೂನ್ಸ್ ತಂದಿದ್ದೀವಿ. ಮಾಡೋಕ್ಕೆ ಕೆಲಸ ಇಲ್ಲ. ತರಬೇಕಾದ್ರೆ ಏನು ಅನ್ಸಲ್ಲ, ಅದಿರ್ಬೇಕು ಇದಿರ್ಬೇಕು ಅನ್ಸುತ್ತೆ. ಈಗ ತೊಳಿಬೇಕಾದ್ರೆ ಗೊತ್ತಾಗುತ್ತೆ. ಹಾಂ, ಇಷ್ಟು ಕ್ಲೀನ್ ಆಗಿದೆ. ಮೇಲೆ ಶೆಲ್ಫ್ ಎಲ್ಲ ಕ್ಲೀನ್ ಆಯಿತು. ಸೊ ಇದು ಕ್ಲೀನ್ ಆಯಿತು. ಈಗ ಈರುಳ್ಳಿ ಬುಟ್ಟಿ ಮತ್ತು ಇಲ್ಲಿರೋಷ್ಟು ಪಾತ್ರೆ ಸಾಮಾನೆಲ್ಲ ತೊಳ್ಕೊ. Hi, hello, welcome back to Vidhya Shree's vlog. ಇವತ್ತು ಸಂಡೇ. ಸೊ ಸಂಡೇ ಆಗಿರೋದ್ರಿಂದ ಸ್ವಲ್ಪ ಕ್ಲೀನಿಂಗ್ ಹಿಡ್ದಿದ್ದೀವಿ. ಸೊ ಸ್ಟೋರ್ ರೂಮಲ್ಲಿ ಇವ್ರ ಬುಕ್ಸ್ ಎಲ್ಲ ಹೇಗಂದ್ರೆ ಹಾಗೆ ಇತ್ತು. ಸೊ ಹಾಗಾಗಿ ಸ್ವಲ್ಪ ಬುಕ್ಸ್ ಎಲ್ಲ ಅರೇಂಜ್ ಮಾಡಬೇಕು ಆ್ಯಂಡ್ ಸ್ಟೋರ್ ರೂಮ್ ಕೂಡ ಕ್ಲೀನ್ ಮಾಡ್ಕೋಬೇಕು. ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ. ಸೊ ಸ್ವಲ್ಪ ಡೀಪ್ ಕ್ಲೀನಿಂಗ್ ಆಗಿದ್ರೆ ನೆಕ್ಸ್ಟ್ ನಾವು ಮಾಡುವಾಗ ಸ್ವಲ್ಪ ಈಸಿ ಆಗುತ್ತೆ ಅಂತ ಇವತ್ತು ಸ್ಟೋರ್ ರೂಮ್ ಕ್ಲೀನಿಂಗ್ ಇಟ್ಕೊಂಡಿದ್ದೀವಿ. ಸೊ ತಿಂಡಿ ಎಲ್ಲ ಆಯಿತು, ಅತ್ತೆ ಬಿರಿಯಾನಿ ಮಾಡಿದ್ರು. ಸೊ ಚೆನ್ನಾಗಿ ಬ್ಯಾಟಿಂಗ್ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಸಂಡೇ ಆಗಿರೋದ್ರಿಂದ. ಸೊ ಈಗ ಕ್ಲೀನಿಂಗ್ ಬಂದಿದ್ದೀವಿ. ಆ್ಯಂಡ್ ಅತ್ತೆ ಕೂಡ ಕೆಳಗಡೆ ಸ್ವಲ್ಪ ಕ್ಲೀನಿಂಗ್ ಮಾಡ್ತಾ ಇದ್ದಾರೆ. Because ಪಕ್ಕದಲ್ಲಿ ಮನೆ ಕಟ್ತಾ ಇರೋದ್ರಿಂದ ಸ್ವಲ್ಪ ಸಿಮೆಂಟ್ ಧೂಳು ಬಂದೇ ಬರುತ್ತೆ. ಹಾಗಾಗಿ ನಾವು ಯಾವಾಗಲೂ ತೊಳಿತಾ ಇರಬೇಕು ನೀರು ಹಾಕಿ. ಆ್ಯಂಡ್ ಎಸ್, ಈಗ ನಮ್ಮ ಸ್ಟೋರ್ ರೂಮ್ನ ಕ್ಲೀನ್ ಮಾಡಿ ಒಂದು ಅವತಾರಕ್ಕೆ ತರೋಣ ಅಂತ ಡಿಸೈಡ್ ಮಾಡಿ we have started. ಸಿಕ್ಕಾಪಟ್ಟೆ ಧೂಳಿರೋದ್ರಿಂದ, ಡಸ್ಟ್ ಇರೋದ್ರಿಂದ ಸ್ವಲ್ಪ ಗ್ಲೌಸಸ್ ಅವಶ್ಯಕತೆ ಇದೆ. ಆ್ಯಂಡ್ ಮಾಸ್ಕ್ ಅಂತೂ ಸಿಕ್ಕಾಪಟ್ಟೆ ಅವಶ್ಯಕತೆ ಇದೆ. Because ನನಗೆ ಬೇಗ ಡಸ್ಟ್ ಅಲರ್ಜಿ ಆಗೋಗುತ್ತೆ. ಸೊ ಅದಕ್ಕೆ. ಆ್ಯಂಡ್ ನೋಡಿ, ನಮ್ಮ ಡ್ರೆಸ್ಸಿಂಗ್ ಟೇಬಲಲ್ಲೆಲ್ಲ ಬುಕ್ಸೇ ಇರೋದು. ಎಲ್ಲರ ಮನೇಲೂ ಡ್ರೆಸ್ಸಿಂಗ್ ಟೇಬಲಲ್ಲಿ ಕಾಸ್ಟ್ಯೂಮ್ ಐಟಮ್ಸ್ ಇದ್ದರೆ ನಮ್ಮ ಮನೇಲೆಲ್ಲ ಬುಕ್ಸೇ ಇರೋದು. ಸೊ ಅದನ್ನೆಲ್ಲ ಒಂದು ಕಡೆ ಸೆಟ್ರೇಟ್ ಮಾಡಬೇಕು. ಆ್ಯಂಡ್ ಎಷ್ಟೊಂದು ಬುಕ್ಸ್ ಇದ್ದಾವೆ. ಸೊ ಒಂದು ವರಮಹಾಲಕ್ಷ್ಮಿ ಹಬ್ಬ ಆದಮೇಲೆ ಒನ್ ಡೇ ಫುಲ್ ಟೈಮ್ ತೊಗೊಂಡು ಒನ್ ವೀಕ್ ಬೇಕಾಗುತ್ತೆ. ಯಾವ್ದು ಬೇಕು ಯಾವ್ದು ಬೇಡ ಅಂತ ಡಿಸೈಡ್ ಮಾಡಿ ಅದನ್ನೆಲ್ಲ ಸ್ವಲ್ಪ ಸೇಲ್ ಮಾಡೋಣ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡಿದ್ದೀನಿ. ಸೊ ನಿಮಗೆ ಯಾವುದಾದ್ರೂ ಅವೆನ್ಯೂ ರೋಡಲ್ಲಿ ಶಾಪ್ ಗೊತ್ತಿದ್ರೆ ಈ ಥರ ತೊಗೊಳೋದು, ಆಫ್ ರೇಟಿಗೆ ತೊಗೊಳೋದು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆರ್ ಎಲ್ಸ್ ಆನ್ಲೈನಲ್ಲಿ ಯಾವ ವೆಬ್ಸೈಟಲ್ಲಿ ಕೂಡ ಮಾರ್ಬೋದು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. So let's start the video. Yes, let's start a video with the deep cleaning. ಎಷ್ಟೊಂದು ಕ್ಲೀನಿಂಗ್ ಇದೆ. ಆ್ಯಂಡ್ ಇದು ಬಂದು ಚಂದು ಅವರ ಏನಂತಾರೆ ಪೆನ್ಸಿಲ್ ಸ್ಕೆಚ್ಚು. ಸೊ ಎಲ್ಲಿ ಮಾಡಿಸಿ ಚಂದು ಇದು?
ಗೊತ್ತಿಲ್ಲ, ನೆನಪಿಲ್ಲ.
ನೆನಪಿಲ್ವಂತೆ, ಬಟ್ ಸಖತ್ತಾಗಿದೆ ಅಲ್ವಾ ಪೆನ್ಸಿಲ್ ಸ್ಕೆಚು. ಸೊ ಅವಾಗ ಇಷ್ಟು ಸಣ್ಣ ಇದ್ರು ಆ್ಯಂಡ್ ಈಗ ದಪ್ಪ ಆಗೋಗಿದ್ದಾರೆ, ಅಷ್ಟೇ ಡಿಫ್ರೆನ್ಸು. ಸೊ MBBS ಮುಗಿಸಿದ ನಂತರ ಮಾಡಿಸಿರುವಂಥ ಪೆನ್ಸಿಲ್ ಸ್ಕೆಚ್ ಇದು.
ಇಲ್ಲ, MBBS.
MBBS ಅಲ್ಲೇ ಮಾಡಿಸಿರುವಂಥದ್ದು. ಆ್ಯಂಡ್ ಡಸ್ಟ್ ನೋಡಿ ಎಷ್ಟಿದೆ, ಇದನ್ನೆಲ್ಲ ಕ್ಲೀನ್ ಅಪ್ ಮಾಡಬೇಕು ಈಗ. ಮೇಲೆ ಇರೋದೆಲ್ಲ ಬುಕ್ಸೇ, ಏನು ಅಂತ ನೋಡಿ ನ್ಯೂಟ್ರಿ ಹರ್ಬಲ್ ಲೈಫ್ ಅಂತ ಅನ್ಕೊಂಡ್ಬೇಡಿ. ಸೊ ಅದು ಬಾಕ್ಸ್ ಅಷ್ಟೇ, ಅದರಲ್ಲಿರೋದೆಲ್ಲ ಬುಕ್ಸೇ <laughs> ನಮ್ಮ ಮನೇಲಿ. ಆ್ಯಂಡ್ ಇದು ಆಲ್ಸೋ ಬುಕ್ಸ್. ಇದೆಲ್ಲ ನೀಟ್ ಮಾಡಿ ಒಂದು ಗತಿಗೆ ತರ ಆಬ್ವಿಯಸ್ಲಿ. ಸೊ ಇಲ್ಲಿ ಆ ಕಡೆ ಒಂದು ನಿಮಿಷ.
ನೀನು ಬರಬೇಡ, ನಾನು ಕ್ಲೀನ್ ಮಾಡ್ಕೊಂತೆ. ಆಮೇಲೆ ಮಿಕ್ಕಿದ ಕೆಲಸ ನಿಂದು.
ಅಲ್ಲ, ಇಲ್ಲಿ ಇಲ್ಲಿ ಅದು ಹಿಂಗೆ ಮಾಪಿಂಗ್ ಇದೆ ನೋಡು.
ಅದು ಕೊಡ್ಲಾ?
ಹಾಂ, ನನ್ನ ಫೇವ್ರೇಟ್ ಮಾಪಿಂಗ್.
ಇರು ಗಲಾಟೆ. ಇರು ಇರು, ಅದೆಲ್ಲ ನಾನು ಕ್ಲೀನ್ ಮಾಡ್ಕೊಡ್ತೀನಿ ನಿಮಗೆ. No problem.
ಬುಕ್ಕು ಇದೆ.
ಸಾರಿ ಸಾರಿ, ಸುಮ್ಮನೆ ಸ್ಟೆಥೋಸ್ಕೋಪ್ ಎಲ್ಲಂದ್ರಲ್ಲೇ ಬಿದ್ದು ಒಣ್ಣಾಡ್ತಿದೆ. ಜಾಸ್ತಿ ಆಗೋಗ್ಬಿಟ್ಟಿದೆ ಸ್ಟೆಥೋಸ್ಕೋಪ್ಗಳು ಅಲ್ವಾ?
ಯಾರಾದ್ರೂ ಎರಡು ಎಷ್ಟು?
ಮತ್ತೆ
ಹಿಡ್ಕ, ನೀನು ಕೊಡ್ಸಿಲ್ಲ ಸ್ಟೆಥೋಸ್ಕೋಪ್ ನಂಗೆ.
ನಾನೇ ಬರ್ಡೇ ಕೊಡ್ಸಿಲ್ವಾ? ಏನ್ ಸುಳ್ಳು ಹೇಳ್ತೀರಾ?
ಆ ಥರ ಡಬ್ಬ ಕೊಡ್ತೀನಿ, 1,000 ರೂಪಾಯಿ.
ನೋಡಿ ಬುಕ್ಸ್ ನೋಡಿ ನೋಡಿ, ನನ್ನ ಕಾಸ್ಟ್, ನಾನು ಮೆನು ಕಾಸ್ಟ್.
ಓ, ವಿಡಿಯೋ ಮಾಡ್ತಿದ್ಯಾ? ನಂಗೆ ಗೊತ್ತಿಲ್ಲ ವಿಡಿಯೋ ಮಾಡ್ತಿದ್ದೆ.
ಸೊ ಎಷ್ಟು ಬುಕ್ಸ್ ಇದೆ ನೋಡಿ ಇಲ್ಲಿ. ನಾನು ಲಿಪ್ ಕೇರ್ಸು, ಲಿಪ್ಸ್ಟಿಕ್ಸ್ ಇಟ್ಕೊಂಡು ಹೋದ್ರ ಹತ್ರ ಬುಕ್ಸ್ ಇಟ್ಟಿದ್ದಾರೆ. ನಾನು ಎಲ್ಲಿ ಹೋಗಿ ಇಟ್ಕೊಳ್ಳಿ ಎಲ್ಲ ಪೌಡರ್ನೆಲ್ಲ? ಸಾಕಾಗಿದೆ ನನಗೂ. So I have to clean this. ನಾವು ಒಂದು ಮಾಪಿಂಗ್ ತಂದ್ಬಿಡ್ತೀನಿ.
ಹಾಂ, ಬೇಡ.
ಸೂಜಿ ಬಾಕ್ಸು ಇದು ಬೇಕಾ? ಕಾರ್ಡ್ಸ್ ಬೇಡವಾ?
ನಿಂಗೆ ಬೇಕಾದ್ರೆ ಬಿಸಾಕು.
ಇದು ನಿಂದು ಸೀಲ್.
ಹ್ಞೂ,
ಸಂತೂರ್ ನೋಡಿ, ಇಷ್ಟು ಸೋಪ್ಸ್ ಇದೆ, ನಾನು ನೋಡೇ ಇಲ್ಲ. ಸೋಪ್ ಇಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಹೊಸ ಹೊಸ ತಗೊಂಬಂದಿದ್ದೀನಿ. ಇಷ್ಟು ಸೋಪ್ಸ್ ಇದೆ.
ಎಷ್ಟು ಎಕ್ಸ್ಪೈರಿ ಡೇಟ್?
ಸಂತೂರ್ ಸಂತೂರ್.
ಎಷ್ಟು?
ಇನ್ನು ಬೇಜಾನಿದೆ. ಅಯ್ಯೋ, ನನ್ನಂತ ಪ್ರೀತಿ ಯಾರು ಇಲ್ಲ, ಸ್ಟೋರ್ ಕಡೆ ನೋಡೇ ಇಲ್ಲ. ಸೊ ನಾನು ಯೂಸ್ ಮಾಡೋ ಸೋಪ್ ಬಂದು ಸಂತೂರ್.
ನೀನು ಯೂಸ್ ಮಾಡೋ ಶಾಪ್ ಬಂದು ಶಾಂತು.
ಎಸ್.
ಏನು ಶಾಂತು? I hate.
ನಮ್ಮನೆ ದೇವ್ರ ಬುಕ್ಸ್ ಜಾಸ್ತಿ ಇದೆ. ಶಿವನ ಸಹಸ್ರನಾಮ ಸಿಕ್ಕಾಪಟ್ಟೆ ಇದೆ. ಮೆಡಿಕಲ್ ಸ್ಯಾಂಪಲ್, ಯೂರಿನ್ ಸ್ಯಾಂಪಲ್ ಏನಕ್ಕಿದಲ್ಲ ಮನೇಲಿ? ಏನಕ್ಕೆ?
ಏನಕ್ಕೆ ಏನಕ್ಕೆ?
ಎಲ್ಲೆಲ್ಲಿ ಏನೇನು ಇರಬೇಕು ಅಂತ ಗೊತ್ತಾಗ್ತಿಲ್ಲ. ಇಲ್ಲಿರೋ ಚಿಕ್ಕ ಸ್ಪೇಸ್ ಅಲ್ಲಿ ಇದೆಲ್ಲ.
ಕೆಲಸ ಮಾಡು.
ಕಾಟನ್ ನೋಡಿ, ಒಂದು ಬಂಡಿ ಕಾಟನ್ ಆಗೋಗಿದೆ. ಅಟ್ಲೀಸ್ಟ್ ಹತ್ತಿ ಆದ್ರೂ ಮಾಡ್ಕೋಬೇಕು, I mean ಬತ್ತಿ ಆದ್ರೂ ಮಾಡ್ಕೋಬೇಕು ನಾನು ಇದರಲ್ಲಿ. ನನಗೆ ಅಂತ ಸ್ಪೇಸ್ ಇಲ್ಲ.
ಇದೆಯಲ್ಲ ನಮ್ದು.
ಇವತ್ತು ಇಷ್ಟನ್ನೆಲ್ಲ ಮುಗಿಸ್ತೀನಿ ಅಂತ ನನಗೂ ಭರವಸೆ ಇಲ್ಲ, ಅವ್ರಿಗೂ ಭರವಸೆ ಇಲ್ಲ.
ಹಂಗಿಲ್ಲಪ್ಪ.
ಅಂಡ್ I don't know ಇಷ್ಟನ್ನೆಲ್ಲ ಕ್ಲೀನ್ ಮಾಡಿ ಮುಗಿಸ್ತೀವಿ ಅಂತ. ಸೊ let me C, ಆಗುತ್ತೋ ಇಲ್ಲೋ, ನಾಳೆಗೂ ಪೋಸ್ಟ್ಪೋನ್ ಆಗುತ್ತೋ ಇಲ್ಲೋ ಅಂತ ನನಗೆ ಗೊತ್ತಿಲ್ಲ.
I not ನನಗೆ ಕೆಪಾಸಿಟಿ ಇಲ್ಲ.
ನೋಡೋಣ. What is this? ಮಾಸ್ಕ್ಗಳು. ಚಂದು ಅವರ ಏನಿದು?
ಅದು ಓಟಿ ಡ್ರೆಸ್.
ಓಟಿ ಡ್ರೆಸ್.
ಇಂಟರ್ನ್ಶಿಪ್.
ಎಷ್ಟು ಪುಟ್ಟದಾಗಿದೆ ಗೊತ್ತಾ? This is Chandu ಅವರ ಓಟಿ ಡ್ರೆಸ್ ಅಂತೆ. ತುಂಬಾ ಪುಟ್ಟದಾಗಿದೆ. ಅಯ್ಯೋ, ಇದು ಸೂಪರ್.
ಕೊಡ್ತೀನಿ ಇಲ್ಲ, ಕರೆಕ್ಟಾಗಿ ನನಗೆ ನಂದದು.
ಅಲ್ಲ, ಪುಟ್ಟದಾಗಿ ಯಾವ ಚಿಕ್ಕದಲ್ವಾ?
ಮನೆ ಸಣ್ಣ ಇದೆ ಅಂತ ಹೇಳು.
ಸಣ್ಣ ಇದು ಈಗ ದಪ್ಪ ಇದೆ.
Okay.
And this is ಕ್ಯಾಪಾ?
ಹ್ಮ್.
OT dress memories. ಯಪ್ಪ, ಸಿಕ್ಕಾಪಟ್ಟೆ ಡಸ್ಟ್ ಹೋಗ್ಬಿಟ್ಟಿದೆ. ಮೆಮೊರಿ ಇರಲೇಬೇಕಲ್ವಾ? ಸೊ ಮೆಮೊರಿ is packed. ಇದೆ ಅಂತ ನೋಡು.
ಹಾಂ, ಬಿಡು, ಅದು.
ಕ್ಲೋಸ್ ಮಾಡ.
ಫೈನಲಿ ಎಲ್ಲ ಒಂದು ಮಟ್ಟಕ್ಕೆ ಸೆಟ್ಲ್ ಆಗ್ತಾ ಇದೆ. ಆ್ಯಂಡ್ ಎಲ್ಲ ಅದರ ಪ್ಲೇಸಿಗೆ ಸೇರಿಸ್ತಾ ಇದ್ದೀನಿ. ಬೇಡದೇ ಇರೋದನ್ನೆಲ್ಲ ಎತ್ತಿ ಆಚೆ ಹಾಕ್ತಾ ಇದ್ದೀನಿ. Because ಎಲ್ಲ ಸ್ಟಫ್ಸು ನಮಗೆ ಜಾಗನೇ ಸಾಲ್ತಿಲ್ಲ, ಬುಕ್ಸಿಗೆ ಜಾಗ ಸಾಲ್ತಿಲ್ಲ ನಮಗೆ ಆ್ಯಕ್ಚುಲಿ ಹೇಳಬೇಕು ಅಂದರೆ. ಸೊ ಹಾಗಾಗಿ ಯಾವ್ಯಾವ ಇಂಪಾರ್ಟೆಂಟ್ಸ್ ಇದೆ ಅದನ್ನು ಮಾತ್ರ ಇಟ್ಕೊಂಡು ಇನ್ನೆಲ್ಲ ಹೊರಗಡೆ ಹಾಕ್ತಾ ಇದ್ದೀವಿ.
ಈ ಜರ್ಕಿನ್ಸ್ ಎಲ್ಲ
ಆ್ಯಂಡ್ ಇದು ಆಲ್ಮೋಸ್ಟ್ ಒಂದು ಈವ್ನಿಂಗೇ ಆಗ್ತಾ ಬಂತು.
ಚಿಂದಿ ಚಿತ್ರಾನ್ನ.
ಆ್ಯಂಡ್ ನಮ್ಮನೆ ಪಕ್ಕದಲ್ಲಿ ಮನೆ ಕಟ್ತಾ ಇರೋದ್ರಿಂದ ಸಿಕ್ಕಾಪಟ್ಟೆ ಸಿಮೆಂಟ್ ಧೂಳಂತೂ ಬಂದೇ ಬರುತ್ತೆ. ಸೊ ಆದರೂ ನಾವು ಒಂದು 15 ಡೇಸ್ಗೆ ಒಂದ್ಸಲ ಆದರೂ ಈ ಥರ ಡೀಪ್ ಕ್ಲೀನ್ ಮಾಡ್ಕೊಳ್ಳೇಬೇಕು.
ಇನ್ನೂ ಹೊಸ ಬುಕ್ಸ್ ಇದೆ, ತೋರಿಸ್ತೀನಿ ನಿಮಗೆ. ತರದೇನು ಅಲ್ಲೇ ಹೋಗಿ ತೋರಿಸಿ, ನಾನು ರೂಮ್ ಹೆಂಗ್ ಇಟ್ಟಿದ್ದಾರೆ ಅಂತ ತೋರಿಸ್ತೀನಿ ಬನ್ನಿ. ಇಷ್ಟು ಹೊಸ ಬುಕ್ಸ್ ನಮ್ಮ ಮನೆಯಲ್ಲಿ ಅಡಿಷನಲ್ ಬುಕ್ಸ್ ಆಗಿರೋದು ಲಾಸ್ಟ್ 2 ಮಂತ್ಸಿಂದ. ಸೊ ಹಾಗಾಗಿ ಯಾವುದೋ ಒಂದು ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಾ ಇದ್ರು. ಸೊ 2 ಮಂತ್ಸಿಂದ ನಾನು ಏನು ಡಿಸ್ಟರ್ಬ್ ಮಾಡಿರಲಿಲ್ಲ. ಆ ಸ್ಟೋರ್ ರೂಮ್ ಹಾಗೆ ಬಿದ್ದಿತ್ತು, ಈ ಬುಕ್ಸು ಇಲ್ಲೇ ಬಿದ್ದಿತ್ತು. ಸೊ ನೋಡಿ, ಇಷ್ಟು ಬುಕ್ಸ್ಗೆ ಈಗ ನಾನು ಸ್ಪೇಸ್ ಗಮನಿಸಬೇಕು. ಏನು ಮಾಡೋದು? ಇಲ್ಲೂ ಬುಕ್ಸೇ ಇದಾವೆ ನೋಡಿ, ಇದು ಬುಕ್ಸೇ. And some other BP instruments, ಹಾಳು ಮುಳು ಎಲ್ಲ ಇಲ್ಲ. ಹಾಳು ಮುಳು ಅಂದರೆ BP ಇದು, ಶುಗರ್ ಚೆಕಿಂಗ್ದು, ಬ್ಲಡ್ ಚೆಕಿಂಗ್ದು, ಹಾಳು ಮುಳು ಎಲ್ಲ ಅಲ್ಲೇ ಇದಾವೆ. ಇನ್ಸ್ಟ್ರೂಮೆಂಟ್ಸ್ ಎಲ್ಲ ಅಲ್ಲೇ ಇದೆ.
ಇನ್ನು ಸುಟ್ಕೆ ಖಾಲಿ ಆಯ್ತು.
ಹಾಂ, ನನ್ನ ಸೂಟ್ ಕೇಸ್ ನೋಡಿ, ಇದು ನಾನು ಟ್ರಾವೆಲ್ ಮಾಡೋ ಸೂಟ್ ಕೇಸ್ನ ಬುಕ್ಸಲ್ಲಿ ಇಟ್ಕೊಂಡಿದ್ದಾರೆ. ನಾನು ಇದು ಫಿನಿಶ್ ಆಗ್ತಾ ಬಂತು. ಮೇಲೆ ಒಂಚೂರು ಕ್ಲೀನ್ ಮಾಡ್ಕೊಬೇಕು ಎಲ್ಲ. I mean ಏನದು, ಫಸ್ಟ್ ಏಡ್ ಬಾಕ್ಸ್ಗಳು ಜಾಸ್ತಿ ಇದೆ.
ಏನ್ ಮಾಡ್ತದ?
First aid box
ಅಲ್ಲಿ
and so many other countries currencies ಕೂಡ ಇದೆ. ಯಾವ ಕಂಟ್ರಿ ಇದು?
ನೋಡ.
See, so many other countries currencies ಇದೆ. ಸ್ಟಡಿ ಟೇಬಲ್ ಅಂತ ನೋಡಿ ಹೆಂಗೆ ಮೆಸ್ಸಿ ಆಗೋಗ್ಬಿಟ್ಟಿದೆ. ಸೊ ಇದನ್ನೆಲ್ಲ ಎತ್ತಿ ಬಿಸಾಡಬೇಕು. ಫುಲ್ ಎಲ್ಲ ಬುಕ್ಸೇ ಎಲ್ಲ ಎತ್ತಾಕಬೇಕು. ಈಗ ಜರ್ಕಿನ್ ಎಲ್ಲ ರಿಪ್ಲೇಸ್ ಮಾಡಬೇಕು. ಕಮಾನ್ ಟು ಪೇಪರ್ ಅಂಗಡಿಗೆ ಹಾಕಬೇಕು. ಆ್ಯಂಡ್ ಅಲ್ಲಿಟ್ಟಿರೋ ಕಸ ಹೊರಗಡೆ ಹಾಕಬೇಕು. ಸೊ ಎಲ್ಲ ಮುಗ್ದಿದೆ, ಆಲ್ಮೋಸ್ಟ್ ಎಲ್ಲ ಮುಗ್ದಿದೆ. ಆ್ಯಂಡ್ ಜರ್ಕಿನ್ ಅದ್ರ ಪ್ಲೇಸಿಗೆ ಸೈಡ್ ಮಾಡಬೇಕು. ಇನ್ನೂ ಇಷ್ಟು ಬುಕ್ಸ್ ಇದೆ, ಬಿಸಾಡೋದಲ್ಲ ಇದು, ಜೋಡಿಸೋ ಅಂಥದ್ದು. ಆ್ಯಂಡ್ ಆ ಗಿಡ ಕಿತ್ತಾಕ್ಬಿಟ್ಟೆ, ಸಿಕ್ಕಾಪಟ್ಟೆ ಒಣಗ್ಬಿಟ್ಟಿತ್ತು. ಸೊ ಅದಕ್ಕೆ ಕಿತ್ತಾಕ್ಬಿಟ್ಟೆ. ಆ್ಯಂಡ್ ಇದೆಲ್ಲ ನೀಟ್ ಮಾಡಿಕೊಂಡು ಸ್ವಲ್ಪ ಕಸ ಗಿಸ ಎಲ್ಲ ಹೊಡ್ಕೊಂಡು ಎಲ್ಲ ಒರೆಸ್ಕೊಂಡು ನೆಕ್ಸ್ಟ್ ಸಿಗ್ತೀನಿ. ಆ್ಯಂಡ್ ಇಲ್ಲಿ ನೋಡಿ ಈ ಥರ ಇದೆ, ಕಸ ಹೊಡಿಬೇಕು. ಮಾಪಿಂಗ್ ಎಲ್ಲ ತಂದಿಟ್ಟಿದ್ದೀನಿ. ನೀಟ್ ಸ್ಟಡಿ ಟೇಬಲ್ ಒಂದು ಬಾಕಿ ಇದೆ. ಈಗ ಚಂದು ಅವ್ರು ಅದೊಂದು ಮಾಡಿಕೊಟ್ಬಿಟ್ರೆ ನನಗೆಲ್ಲ ಮುಗಿಯುತ್ತೆ. ಸೊ ಅಲ್ಲಿ ಆಚೆ ಇದ್ದಿದ್ದು ಕಾಯೆಲ್ಲ ಇದು ರೆಡಿ ಹಾಕ್ಬಿಟ್ಟಿದ್ದೀನಿ ನಾನು, because ಮಳೆ ಬಂದು ಎಲ್ಲ ಹೋಗ್ತಿದೆ. ಊರಿಂದ ಕಾಯಿ ತಂದರು, ನಾವು ಕಾಯಿ ಜಾಸ್ತಿ ಯೂಸ್ ಮಾಡಲ್ವಲ್ಲ. ಸೊ ಅಲ್ಲೇ ಎಲ್ಲ I mean ಏನಾಗ್ತಿ ಕೊಬ್ಬರಿ ಆಗೋಗ್ಬಿಟ್ಟಿದೆ. ಹಾಂ, ಇಷ್ಟಾಗಿದೆ. ಚಿಕ್ಕದಾಗಿ ಚೊಕ್ಕದಲ್ಲಿ ಇಟ್ಕೊಳ್ಳೋಣ ಅಂತ ಮಾಡ್ತಾ ಇದ್ದೀವಿ. ಈಗ ಇದೊಂದು ಚೂರು ರಿಪೇರಿ ಆಗಬೇಕಷ್ಟೆ. ಸೊ ಇದನ್ನು ಮಾಡಿ ಪುನಃ ಸಿಗ್ತೀನಿ ನಿಮಗೆ. ನಾನೆಲ್ಲ ಮುಗಿಸಿ ಈಗ coffee time. So usually tea ಕುಡಿಯೋದು, ಬಟ್ ಈಗ ಟೀ ಮಾಡ್ಕೊಂಡು ಕೂತ್ಕೊಳ್ಳೋಕೆ ಅಷ್ಟೊಂದು ಪೇಷನ್ಸ್ ಇರಲಿಲ್ಲ, ಅದಕ್ಕೆ ಕಾಫಿ ಮಾಡ್ಕೊಂಡು ಬಂದಿದ್ದೀನಿ. ಈಗ ಕಾಫಿ ಕುಡಿದು ನೆಕ್ಸ್ಟ್ ಕಾರ್ಯಕ್ರಮಗಳು.
ಒಂದು ನೆಕ್ಸ್ಟ್ ಡೇ ವ್ಲಾಗ್. ಸೊ ಇವತ್ತು ನಾವು ಕಿಚನ್ ಆ್ಯಂಡ್ ರೂಮ್ನ ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಸೊ ಆಲ್ರೆಡಿ ನಮ್ಮ ಅತ್ತೆ ರೂಮ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದಾರೆ. ಫುಲ್ ರೂಮ್ ಕ್ಲೀನ್ ಅಪ್ ಆಗಬೇಕು, ಡೀಪ್ ಕ್ಲೀನ್ ಆಗಬೇಕು. ಸೊ ಹಾಗಾಗಿ ಅವ್ರು ರೂಮ್ ಕ್ಲೀನ್ ಮಾಡ್ತಾ ಇದ್ದಾರೆ. ಆ್ಯಂಡ್ ನಾವೀಗ ಕಿಚನ್ಗೆ ಹೋಗಬೇಕು. ಸೊ ಕಿಚನಲ್ಲಿ ಕಬರ್ಡ್ಸ್ನೆಲ್ಲ ಕ್ಲೀನ್ ಮಾಡಬೇಕು. ಅಂದರೆ ತುಂಬ ಮೇಲೆ ಇರೋ ಪಾತ್ರೆಗಳನ್ನೆಲ್ಲ ಯಾವುದು ತೆಗಿಯಲ್ಲ, ನಾವು ಯೂಸ್ ಮಾಡ್ಕೊಳೋ ಅಂಥ ಪಾತ್ರೆಗಳನ್ನ ಮಾತ್ರ ವಾಶ್ ಮಾಡ್ತಾ ಇದ್ದೀವಿ. ಸೊ ಅದ್ರ ಮೇಲೆ ಇರೋ ಕಬರ್ಡ್ಸಲ್ಲಿ ಇಟ್ಟಿರೋ ಅಂಥ ಪಾತ್ರೆಗಳೆಲ್ಲ ಪ್ಯಾಕ್ ಆಗೋಗ್ಬಿಟ್ಟಿದೆ. ಸೊ ಅದೇನಿದ್ರು ಮಾರಮ್ಮನ ಜಾತ್ರೆಗೆ ಮಾತ್ರ ನಾವು ಯೂಸ್ ಮಾಡ್ಕೊತೀವಿ. ಆ್ಯಂಡ್ ಹಾಗೆ ಅದನ್ನು ತೊಳ್ಕೊಂಡು ಅದೆಲ್ಲ ಕ್ಲೀನ್ ಮಾಡ್ಕೊಳೋದು ಅವಾಗ ಮಾತ್ರನೇ. ಸೊ ಎಲ್ಲ ಇಬ್ಬರೇ ನಾವು ಎಲ್ಲ ಮಾಡೋದಕ್ಕೂ ಆಗಲ್ಲ. ಆ್ಯಂಡ್ ನಮ್ಮ ಮನೇಲಿ ಕೆಲಸದವರು ನಮಗೆ ಅಡ್ಜಸ್ಟ್ ಆಗಲ್ಲ, ಹಾಗಾಗಿ ನಾವಿಬ್ಬರೇ ಮಾಡ್ಕೊಳೋದು. ಆ್ಯಂಡ್ ಇಲ್ಲಿ ಈಗ ಕೊಲಿನ್ ಯೂಸ್ ಮಾಡ್ತೀನಿ ನಾನು ಜಾಸ್ತಿ. ನಾನು ನೀರೆಲ್ಲ ಜಾಸ್ತಿ ಯೂಸ್ ಮಾಡಲ್ಲ ಕಬೋರ್ಡ್ಗೆ. ಸೊ ಕೊಲಿನ್ನ ಎಲ್ಲ ಗ್ಲಾಸಸ್ ಎಲ್ಲ ಒರೆಸ್ಕೊಂಡು, ಕಬೋರ್ಡ್ಸ್ನೆಲ್ಲ ನೀಟಾಗಿ ಒರೆಸ್ಕೊಂಡು, ಸೊ ಅದರಲ್ಲಿರೋ ಪಾತ್ರೆ ಎಲ್ಲ ವಾಶ್ ಮಾಡಿ ಇಡಬೇಕು. ಆ್ಯಂಡ್ ಈಗ ನೋಡಿ ಆಲ್ಮೋಸ್ಟು ಒಂದು 12 ಓ ಕ್ಲಾಕ್ ಆಗೋಗ್ಬಿಟ್ಟಿದೆ. ನಾನು ಲ್ಯಾಡರ್ ಮೇಲೆ ಹತ್ತಿದ್ದೀನಿ, ನಮ್ಮ ಅತ್ತೆ ಎಲ್ಲ ಪಾತ್ರೆ ತೊಳೆದು ತೊಳೆದು ಆಚೆ ಇಡ್ತಾ ಇದ್ದಾರೆ. ಸೊ ಒಣಗಬೇಕು ಅದು ಬಿಸಿಲಲ್ಲಿ. ಆ್ಯಂಡ್ ಮಳೆ ಕೂಡ ಬರ್ತಾ ಇತ್ತು, ಏನೂ ಮಾಡೋಕ್ಕಾಗಲ್ಲ. ಸೊ ಆಲ್ಮೋಸ್ಟ್ ಒಂದು ಮಟ್ಟಿಗೆ ಮಾಡಿ ಇಟ್ಟಿದ್ದೀವಿ. ಆ್ಯಂಡ್ ಎಸ್, ಇಲ್ಲಿ ನೋಡಿ ಪಾತ್ರೆಗಳು, ಎಷ್ಟು ಪಾತ್ರೆಗಳು. ಸೊ ಈ ಕಬರ್ಡ್ಸ್ ಎಲ್ಲ ಫುಲ್ ಕ್ಲೀನಪ್ ಆಗಬೇಕು ಈಗ. ಆ್ಯಂಡ್ ನಾವು
ಇಲ್ಲ, ಮಾಮೂಲಿ ಪಾತ್ರೆಗಳು ಬಿಡು.
ಇದರ ಮಿಡ್ಲಲ್ಲಿ ನಮಗೆ ಚಂದು ಅವ್ರ ಲಂಚ್ ಬಾಕ್ಸ್ ಕೂಡ ಪ್ರಿಪೇರ್ ಆಗಬೇಕಾಯಿತು. ಹಾಗಾಗಿ ನಾವು ರಾಗಿ ರೊಟ್ಟಿ ಮತ್ತು ಕ್ಯಾರೆಟ್ ಪಲ್ಯ ಮಾಡಿದ್ದೆ. ಸೊ ಬಾಕ್ಸಿಗೂ ಆಗುತ್ತೆ, ನಮಗೂ ಕೂಡ ಆಗುತ್ತೆ ಅಂತ ಹೇಳ್ಬಿಟ್ಟು ಈಸಿಯಾಗಿ ಬೇಗ ಪ್ರಿಪೇರ್ ಮಾಡೋದು ಅಂದರೆ ಇದನ್ನೇ, ರೊಟ್ಟಿ ಮತ್ತು ಪಲ್ಯ. ಸೊ ಅದು ಮಾಡಿದ್ರೆ ನಮಗೂ ಕೂಡ ಯೂಸ್ ಆಗೋಗ್ಬಿಡುತ್ತೆ. ನೋಡಿ, ಪೇಪರ್ಸ್ ಎಲ್ಲ ಎರಡು ಎಷ್ಟು ಹರಡ್ಕೊಂಡು ಕೂತ್ಕೊಂಡಿದ್ದೀವಿ. ಆ್ಯಂಡ್ ಈ ಹೊರಗಡೆ ಈಗ ಒಂದು ಸ್ವಲ್ಪ ಮಟ್ಟಿಗೆ ಬಿಸಿಲು ಬರ್ತಾ ಇದೆ. ಸೊ ಅತ್ತೆ ಕೂಡ ಹೊರಗಡೆ ಹೋಗಬೇಕು ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಆಗಿದ್ದಾರೆ.
ಆಯ್ತಾ? ಇಷ್ಟೇ ತಾನೇ ಇರೋದು.
ಅಷ್ಟರಲ್ಲಿ ನಾನು ಇಷ್ಟನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ರೆಡಿ ಮಾಡಿಬಿಟ್ಟು ಮಾಡ್ಕೊಂಡಿದ್ದೀವಿ.
ಇದು ಬಿಸಾಡ್ಬಿಡೋದಾ?
ಆ್ಯಂಡ್ ಇನ್ನೇನಿದ್ರು ದೇವ್ರ ಮನೆ ಒಂದು ಬಾಕಿ ಇರುತ್ತೆ.
ಅದೊಂಥರ ಆಗೋಗ್ಬಿಟ್ಟೈತೆ, ನಾವೇನು ಯೂಸ್ ಮಾಡಿಲ್ಲ ಅದನ್ನು.
ಆ್ಯಂಡ್ ಸ್ವಲ್ಪ ಸ್ವಲ್ಪ ಇನ್ನು ಕಿಚನ್ ಎಲ್ಲ ಬಾಕಿ ಇದೆ. ಸೊ ಅವರು ಹೊರಗಡೆ ಹೋಗಿ ಬರೋ ಅಷ್ಟರಲ್ಲಿ ಸ್ವಲ್ಪ ಮಾಡ್ಕೊಂಡು ಇಟ್ಕೊಂಡಿರ್ತೀನಿ.
ಫೈನಲಿ ಒಂದು ಮಟ್ಟಕ್ಕಾಯಿತು.
ಅದಾದಮೇಲೆ ಈವ್ನಿಂಗ್ ಮತ್ತೆ ಕಂಟಿನ್ಯೂ ಮಾಡಬೇಕಾಗುತ್ತೆ.
ಹಾಂ, ಇಷ್ಟು ಕ್ಲೀನ್ ಆಗಿದೆ. ಮೇಲೆ ಶೆಲ್ಫ್ ಎಲ್ಲ ಕ್ಲೀನ್ ಆಯಿತು. ಸೊ ಇದು ಕ್ಲೀನ್ ಆಯಿತು. ಈಗ ಈರುಳ್ಳಿ ಬುಟ್ಟಿ ಮತ್ತು ಇಲ್ಲಿರೋಷ್ಟು ಪಾತ್ರೆ ಸಾಮಾನೆಲ್ಲ ತೊಳ್ಕೊಂಬಿಟ್ರೆ ನನ್ನ ಕೆಲಸ ಇವತ್ತಿಂದು ಮುಗಿಯುತ್ತೆ. ನಾಳೆ ಎಲ್ಲ ಇಲ್ಲಿ ಕೆಳಗಡೆದು ಕ್ಲೀನ್ ಮಾಡ್ಕೊಂಡ್ರೆ ಆಗುತ್ತೆ. Because ಇವತ್ತು ಅತ್ತೆ ಹೊರಗಡೆ ಹೋದರು, ಸೊ ಅದಕ್ಕೆ. ಆ್ಯಂಡ್ ಇದನ್ನೆಲ್ಲ ತೆಕ್ಕೊಂಡು ಮಾಡ್ಕೋಬೋದು, ಬಟ್ ಮಳೆ ಬೇರೆ ಬರೋಂಗಾಯಿತು, ಆಗಲ್ಲ. ಆ್ಯಂಡ್ ಹಾಗೆ ಫ್ರಿಜ್ಜು ಒಂದಿರುತ್ತೆ, ಸೊ ಫ್ರಿಜ್ಜು ಒಂದು ಕ್ಲೀನ್ ಮಾಡ್ಕೊಂಬಿಡ್ಬೇಕು. ನಾಳೆನೂ ಹೊರಗಡೆ ಹೋಗೋದಿದೆ, ಸೊ ನೋಡಬೇಕು. ಬನ್ನಿ ಈಗ.
ಇಬ್ಬರು ಇದ್ದರೆ ಏನೋ ಒಂದು ಕಂಪ್ನಿ ಕೊಟ್ಕೊಂಡು ಬೇಗ ಬೇಗ ಕೆಲಸ ಆಗೋಗ್ಬಿಡುತ್ತೆ. ಬಟ್ ಒಬ್ಬರೇ ಇದ್ದಾಗ ಸ್ವಲ್ಪ ಬೋರಿಂಗ್ ಅಂತ ಆಗುತ್ತೆ. ಆ್ಯಂಡ್ ನನಗಿಲ್ಲಿ ಪಾರ್ಟ್ನರ್ ಆಗಿ ಆ ಕಿಟಕಿ ಹತ್ರ ನಮ್ಮ ಬಾಡಿಗೆ ಮನೆಯವ್ರು ಕೂಡ ಮಾತಾಡ್ತಾಯಿದ್ರು. ಸೊ ಹಾಗಾಗಿ ಬೇಗ ಬೇಗ ಸ್ವಲ್ಪ ಕೆಲಸ ಮಾಡ್ಕೊಂಡಂಗೂ ಕೂಡ ಆಯಿತು. ಸೊ ಈ ಥರ ಮಾತಾಡೋರು ಇದ್ದರೆ ಎಷ್ಟು ಚೆನ್ನಾಗಿರುತ್ತಲ್ವಾ.
ಇಷ್ಟು ಸ್ಪೂನ್ಸ್ ನಮ್ಮ ಮನೇಲಿ ಇರೋದು ನಾಲ್ಕೇ ಜನ, ಆದ್ರೆ ಇಷ್ಟು ಸ್ಪೂನ್ಸ್, ವೆರೈಟಿ ವೆರೈಟಿ ಸ್ಪೂನ್ಸ್ ತಂದಿದ್ದೀವಿ. ಮಾಡೋ ಕೆಲಸ ಇಲ್ಲ. ತರಬೇಕಾದ್ರೆ ಏನು ಅನ್ಸಲ್ಲ, ಅದಿರ್ಬೇಕು ಇದಿರ್ಬೇಕು ಅನ್ಸುತ್ತೆ. ಈಗ ತೊಳಿಬೇಕಾದ್ರೆ ಗೊತ್ತಾಗುತ್ತೆ.
ಆ್ಯಕ್ಚುಲಿ ಲಾಸ್ಟ್ ಟೈಮ್ ಎಲ್ಲ ಮನೆ ಕ್ಲೀನ್ ಮಾಡೋಕ್ಕೆ ಲಾಸ್ಟ್ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾರನ್ನೂ ಕರ್ಕೊಂಡಿದ್ವಿ ಕ್ಲೀನ್ ಮಾಡೋಕ್ಕೆ. ಅವ್ರು ಕ್ಲೀನ್ ಮಾಡಿದ್ರು ನಮಗೆ ಹಿಡ್ಸಲ್ಲ. ಪದೇ ಮತ್ತೆ ನಾವೇ ಮಾಡ್ತೀವಿ, ನಾವು ಮತ್ತೆ ಸೇರ್ಕೊಂಡು. ಹಾಗೆ ಈ ಸಲನೂ ಕರ್ಸೋಣ ಅಂತ ಹೇಳಿದ್ರು ನಮ್ಮತ್ತೆ, ಬೇಡ ಬೇಡ ನಾವೇ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಎಷ್ಟೊತ್ತಲ್ವ, ನಮ್ಮನೆ ಕೆಲಸ ನಾವು ಮಾಡ್ಕೋಬೇಕು, ಬೇರೆಯವರೆಲ್ಲ ಮಾಡಿದ್ರೆ ಅದೆಲ್ಲ ಆಗುತ್ತಾ? ಆಗದೆ ಇರೋ ಕೆಲಸ. ಮೇಲೆಗಡೆಲ್ಲ ಕ್ಲೀನ್ ಮಾಡಕ್ ಹೋಗಲ್ಲ, ಯಾಕಂದ್ರೆ ಅದೆಲ್ಲ ಕಬರ್ಡ್ಸ್ ಅಲ್ಲಿ ಇದೆ, ಏನು ಯೂಸ್ ಮಾಡಲ್ವಲ್ಲ. ಸೊ ಹಾಗಾಗಿ ಏನು ತೆಗಿಯಕ್ ಹೋಗಲ್ಲ. ಅದೆಲ್ಲ ತೆಗಿಬೇಕು ಅಂದ್ರೆ ನಮಗೆ ಕೆಲಸದವ್ರು ಬೇಕಾಗುತ್ತೆ, because ತುಂಬಾ ಪಾತ್ರೆಗಳಿದಾವೆ. ಸೊ ಅದು ಮಾರಮ್ಮನ ಜಾತ್ರೆ ಕ್ಲೀನ್ ಮಾಡ್ಕೋತೀವಿ ನಾವು, ಜಾತ್ರೆ ಮಾಡ್ತೀವಲ್ಲ ಆವಾಗ. ಅದಕ್ಕೆ ಆಗ ಕರ್ಸೋಣ ಅಂತ ಹೇಳ್ಬಿಟ್ಟು ಈಗೇನು ಬೇಡ ಅಂತ ನಾವೇ ಕ್ಲೀನ್ ಮಾಡ್ಕೊಂತಾ ಇದೀವಿ. ತಿಂಗ್ಳಿಗೆ ಒಂದ್ಸಲ ಎಲ್ಲ ಕ್ಲೀನ್ ಮಾಡ್ಕೊಂತಾ ಇರ್ತೀವಲ್ಲ, ಸೊ ಅಷ್ಟೊಂದು ಏನು ಗಲೀಜಿರಲ್ಲ ನಮ್ಮ ಮನೇಲಿ. ಇದಿಷ್ಟು ಮುಗಿಸ್ಬಿಟ್ರೆ ನಾಳೆ ಇದು ಒಂದು ಸ್ವಲ್ಪ ಏರ್ದು ಏನಂತಾರೆ ಇದು ಕಿಚನ್ದು ಹೊಗೆ ಎಳೆಯೋದು, ಇದು ಒಂದು ಕ್ಲೀನ್ ಮಾಡಬೇಕಾಗುತ್ತೆ. ಅದನ್ನೇನಿರೋದು ನಮ್ಮ ಮಾವ ಕ್ಲೀನ್ ಮಾಡಬೇಕಷ್ಟೇ, because ಅದು ಸ್ವಲ್ಪ ಅಂಟೆಂಟ್ ಇರುತ್ತೆ, ಅದನ್ನ ಬಿಸಿ ನೀರಲ್ಲಿ ನೆನೆ ಹಾಕಬೇಕು, ಅದನ್ನ ಪೌಡರ್ ತರಬೇಕು, ನಾನು ಇನ್ನೂ ಹೊರಗಡೆ ಹೋಗಬೇಕು. ಇನ್ನೂ ಪೂಜೆ ಮಾಡಿಲ್ಲ, ಇವತ್ತು ಥರ್ಸ್ಡೇ ಬೇರೆ. ಹಾಂ, ಇದೆಲ್ಲ ತೊಳೆದ್ಮೇಲೆ ನಿಮಗೆ ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ.
ಟೈಮ್ ಬಂದು ರಾತ್ರಿ 8:30 ಆಗಿದೆ. ಸೊ ನಮ್ಮ ಅತ್ತೆ ರಿಟರ್ನ್ ಬಂದು ಇವತ್ತೇ ಮುಗಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಸೊ ಕೆಳಗಡೆ ಇರೋ ಪಾತ್ರೆಗಳೆಲ್ಲ ಕ್ಲೀನ್ ಮಾಡಿದ್ದಾಗಿದೆ. ಸೊ ಈಗ ಕಬರ್ಡ್ಸ್ನೆಲ್ಲ ಒರೆಸ್ಕೊಬೇಕು. ಸೊ ಎಲ್ಲ ಈಚೆ ಇಟ್ಬಿಟ್ಟಿದ್ದೀವಿ. ಈಗ 8:30 ಟೈಮಲ್ಲಿ ಮಳೆ ಕೂಡ ಬರ್ತಾ ಇದೆ. ಸೊ ಈಗ ಕಬರ್ಡ್ಸ್ ಕ್ಲೀನ್ ಮಾಡ್ತಾ ಇದ್ದಾರೆ ನಮ್ಮ ಅತ್ತೆ. ಈ ಪಾತ್ರೆನೆಲ್ಲ ನಾವು ರಿಟರ್ನ್ ಜೋಡಿಸ್ಬೇಕು. ಆ್ಯಂಡ್ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್.
ಸೊ ನಮ್ಮ ರೂಮ್ ಸ್ಟಾರ್ಟ್ ಮಾಡಿದ್ದೀವಿ. ಆಲ್ಮೋಸ್ಟ್ ಕಬೋರ್ಡ್ಸ್ ಎಲ್ಲ ಮುಗಿಸಿದ್ದೀನಿ, ಡ್ರೆಸ್ಸಿಂಗ್ ಟೇಬಲ್ ಎಲ್ಲ ಆಗಿದೆ. ಈಗ ಕಿಟಕಿ ಮತ್ತು ಫ್ಯಾನ್ ನನ್ನ ಕೈಯಲ್ಲಿ ಆಗ್ತಿರ್ಲಿಲ್ಲ, ಸೊ ಚಂದು ಅವ್ರು ಹೆಲ್ಪ್ ಮಾಡ್ತಿದ್ದಾರೆ. ಫ್ಯಾನು ಆ್ಯಂಡ್ ಬೆಡ್ಸ್ ಎಲ್ಲ ಆಚೆ ಹಾಕಿ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀವಿ. ಬೆಡ್ ಕೆಳಗಡೆ ಹಾಕಿರೋ ಕಾರ್ಪೆಟ್ನ ಸ್ವಲ್ಪ ಜಾಲಿಸ್ತಾ ಇದ್ದೀನಿ ಅಷ್ಟೇ. ಆ್ಯಂಡ್ ನೀವು ನೋಡ್ದಂಗೆ ಇದೆಲ್ಲ ಮುಗ್ದಿದೆ, ಕಂಪ್ಲೀಟ್ ಆಗಿದೆ. ಅಪ್ಪ ಸಾಕಾಗಿದೆ ಮರ್ಯ, ನಿಜ ಸಿಕ್ಕಾಪಟ್ಟೆ ಸಾಕಾಗೋಗ್ಬಿಟ್ಟಿದೆ ನೋಡಿ, ವೆರಿ ಟಯರ್ಡ್.
ಈಗ ಬಂದು ದೇವ್ರ ಮನೆ ಕ್ಲೀನಿಂಗ್. ಸೊ ದೇವ್ರ ಮನೆಗೆ ಎಲ್ಲ ಕ್ಲೀನ್ ಮಾಡ್ಕೊಳೋದಕ್ಕೆ ತೆಕ್ಕೊಂಡು ಇಟ್ಕೊಂಡಿದ್ದೀವಿ. ಆ್ಯಂಡ್ ಅತ್ತೆ ಮಾವ ಸೇರಿ ಹಾಲೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾರೆ, ನಾವು ಮೇಲೆ ಕ್ಲೀನ್ ಮಾಡೋಷ್ಟೊತ್ತಿಗೆ. ಸೊ ಆ್ಯಂಡ್ ಬೆಳ್ಳಿ ಸಾಮಾನು ಕೂಡ ತೊಳ್ಕೊಟ್ಟಿದ್ದಾರೆ. ಈಗ ನಾನೇನಿದ್ರು ದೇವ್ರ ಮನೆ ಎಲ್ಲ ಒರೆಸ್ಕೊಂಡು ಅದನ್ನೆಲ್ಲ ಸ್ವಲ್ಪ ಎಲ್ಲ ನೀಟ್ ಮಾಡಿಕೊಂಡು ದೇವ್ರ ಫೋಟೋಗಳಿಗೆಲ್ಲ ಅರ್ಶಿನ ಕುಂಕುಮ ಇಟ್ಟು ಮತ್ತು ಕಳಶ ಕೂರಿಸಿ ಮತ್ತೆ ಎಲ್ಲ ಪ್ರಾಪರಾಗಿ ಸೆಟಪ್ ಮಾಡ್ಕೋಬೇಕು, because ನಮ್ಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಈಸಿ ಆಗುತ್ತೆ ಅಂತ. ಸೊ ಇದೆಲ್ಲ ಕಾರ್ಯಕ್ರಮಗಳು ಇದೆ. ಎಷ್ಟು ಕ್ಲೀನಿಂಗ್ ಇರುತ್ತೆ ಅಲ್ವಾ ಒಂದು ಹಬ್ಬ ಬಂತು ಅಂದರೆ ಹೆಣ್ಮಕ್ಳಿಗೆ. ಸೊ ಆಲ್ಮೋಸ್ಟ್ ಒಂದು 5 o'clock ಆಗೋಯ್ತು ನಾನೆಲ್ಲ ನೀಟ್ ಮಾಡೋಷ್ಟೊತ್ತಿಗೆ. ಆ್ಯಂಡ್ ಕಂಪ್ಲೀಟಾಗಿ ಇವತ್ತು ವಾರ ಬೇರೆ ಇತ್ತು, ಹಾಗೆ ಪೂಜೆ ಕೂಡ ಮುಗೀತು.
ಸುಮ್ಮನೆ ಒಂದೊಂದು ಹೂವು ಇಟ್ಟು ಪೂಜೆ ಮಾಡಿದ್ದೀನಿ ಇವತ್ತು. ಹೇಗಿದ್ರೂ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮಾಡಲೇಬೇಕು ಅಲ್ವಾ? So it is also coming ಅಂತ ಹೇಳಿ ನೀಟಾಗಿ ಎಲ್ಲ ಸೆಟಪ್ ಮಾಡಿದ್ದೀನಿ. ಆವತ್ತಿನ ದಿನ ದೇವ್ರ ಮನೇದೇನು ಕೆಲಸ ಇರಬಾರ್ದು, ಬರೀ ಹೂವು ಹಾಕಿ ಪೂಜೆ ಮಾಡೋ ಅಷ್ಟು ಇಟ್ಕೋಬೇಕು ಅಂತ ಹೇಳ್ಬಿಟ್ಟು ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಇನ್ನೂ ಕರ್ಜಿಕಾಯಿ, ರವೆ ಉಂಡೆ, ಚಕ್ಲಿ ಎಲ್ಲ ಮಾಡ್ಕೊಬೇಕು. ಎಷ್ಟೊಂದಿದೆ ಇನ್ನೂ ಮಾಡ್ಕೊಳೋ ಅಂಥದ್ದು. ಲಾಗ್ ಕೂಡ ಹಾಕ್ತೀನಿ ನಿಮಗೆ. ಸೊ ಈ ಲಾಗ್ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ಲಾಗ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.